ಶ್ರೀ ಗುರುಭ್ಯೋ ನಮಃ. ಹರಿ ಓಂ ತತ್ಸತ್. ಶ್ರೀ ವೆಂಕಟೇಶಸ್ತವರಾಜ ಅನ್ನುವಂತಹ ಕಾವ್ಯಮಯವಾದಂಥ ಈ ಸ್ತೋತ್ರ ಕನ್ನಡದ ಭಾಷೆಯಲ್ಲಿ ಕನ್ನಡದ ಮೇರು ಕೃತಿಗಳನ್ನು ರಚಿಸಿದಂತಹ ಸುಳಾದಿದಾಸರೆಂದೇ ಪ್ರಖ್ಯಾತಿಯನ್ನು ಹೊಂದಿದಂತಹ ದಾಸರು ಶ್ರೀ ಮಾನ್ವೀಯ ಜಗನ್ನಾಥ ದಾಸಾರ್ಯರು ಕೊಟ್ಟಂತಹ ಅದ್ಭುತ ಕಾವ್ಯಕವನ. ಇವರು ಸಾಕಷ್ಟು ಸುಳಾದಿಗಳನ್ನು ಒಂದು ವಿಶಿಷ್ಟ ಪ್ರಕಾರದಲ್ಲಿ ನಮಗೆ ಕೊಟ್ಟಿದ್ದಾರೆ. ಜಗನ್ನಾಥ ದಾಸಾರ್ಯರು ಜಗತ್ತು ಕಂಡಂತಹ ಅಪ್ರತಿಮ ದಾಸಶ್ರೇಷ್ಠರು, ಭಗವಂತನ ಅಪರೋಕ್ಷವಾದಂತಹ ಮಹಾಮಹಿಮರು. ಎಲ್ಲ ಸುಳಾದಿಗಳನ್ನು ಭಗವತ್ ಭಕ್ತಿ ಹಾಗೂ ಭಗವಂತನ ಚಿಂತನೆಯನ್ನ ಭಗವದ್ಭಕ್ತರಿಗೆ ಆಗಲಿ ಎನ್ನುವ ಒಂದು ಉದ್ದೇಶದಿಂದ ಸುಳಾದಿಗಳನ್ನು ಮತ್ತು ವೆಂಕಟೇಶ್ ಸ್ತವರಾಜವನ್ನ ಜಗತ್ತಿಗೆ ಕೊಟ್ಟಿದ್ದಾರೆ. ಇನ್ನು ಹರಿಕಥಾಮೃತಸಾರದಂಥ ಮಹಾ ಉದ್ಗ್ರಂಥವನ್ನ ಜಗತ್ತಿಗೆ ಕೊಟ್ಟಂತಹ, ವೈದಿಕ ಪ್ರಪಂಚಕ್ಕೆ ಕೊಟ್ಟಂತಹ ಮಹನೀಯರು ಜಗನ್ನಾಥದಾಸರು. ಅಂತ ದಾಸಾರ್ಯರು ಭಗವಂತನನ್ನ ಶ್ರೀ ವೆಂಕಟೇಶ ಸ್ತವರಾಜದಲ್ಲಿ ಅಪ್ರತಿಮವಾಗಿ ಹೊಗಳಿದ್ದಾರೆ. ಅದರ ಮೊದಲನೆಯ ಒಂದು ಸ್ತೋತ್ರವನ್ನ, ಅದರ ಅರ್ಥಾನುಸಂಧಾನವನ್ನ ಇವತ್ತು ಮಾಡಲಿದ್ದೇನೆ. ದಾಸಾರ್ಯರು ಹೇಳ್ತಾರೆ, ಶ್ರೀರಮಣ ಸರ್ವೇಶ ಸರ್ವಗ ಸಾರಭೋಕ್ತ ಸ್ವತಂತ್ರ ಸರ್ವದಾ ಪಾರಮಹಿಮೋದರ ಸದ್ಗುಣ ಪೂರ್ಣ ಗಂಭೀರ ಸಾರಿದವರಗ ದೂರಗೈಸಿ ಸೂರಿ ಜನರಿಗೆ ಸೌಖ್ಯ ನೀಡುವ ಧೀರ ವೆಂಕಟರಮಣ ಕರುಣದಿ ಪೊರೆಯೊಯನ್ನ. ನೋಡಿ, ಶ್ರೀರಮಣ ಎಂಬ ಒಂದು ಪದದಿಂದ ಶುರು ಮಾಡ್ತಾರೆ ದಾಸಾರ್ಯರು ಆ ಪದ್ಯವನ್ನ. ಶ್ರೀರಮಣ, ಲಕ್ಷ್ಮಿಯ ಪತಿಯಾದಂಥ, ಲಕ್ಷ್ಮಿಯ ಕಾಂತನಾದಂಥ ಶ್ರೀಹರಿಗೆ ಶ್ರೀರಮಣ ಅಂತ ಪದದಿಂದ ಕರೀತಾರೆ. ವಸ್ತುತಃ ದೇವಿ ಮಹಾಲಕ್ಷ್ಮಿ ಮಂಗಳದೇವತೆ. ಆ ಮಂಗಳದೇವತೆಯಾದಂತಹ ಮಹಾಲಕ್ಷ್ಮಿಗೆ ನಿತ್ಯ ಸೌಮಂಗಲ್ಯತ್ವವನ್ನು ಕೊಟ್ಟಂಥವನು ಪರಮಾತ್ಮ. ಅವಳು ನಿತ್ಯ ಸುಮಂಗಲಿ. ಆ ನಿತ್ಯ ಸುಮಂಗಲಿ ಆಗಲಿಕ್ಕೆ ಪರಮಾತ್ಮನೇ ಕಾರಣ. ಅವಳಿಗೆ ನಿತ್ಯ, ಅವಳಿಗೆ ಭಗವಂತನಲ್ಲಿ, ಅವಳಿಗೆ ಭಗವಂತನಿಗೆ ವೈಧವ್ಯವೇ ಇಲ್ಲ, ಅವರಿಗೆ ವಿಯೋಗವೇ ಇಲ್ಲ. ನಿತ್ಯ ಸುಮಂಗಲಿಯ ಒಂದು ಆ ಅಮರತ್ವವನ್ನ ಭಗವಂತ ಲಕ್ಷ್ಮೀದೇವಿಗೆ ಕೊಟ್ಟಿದ್ದಾನೆ. ಶ್ರೀಹರಿಯ ಎದೆಯಲ್ಲಿ ಅವಳು ಸದಾ ವಾಸ ಮಾಡ್ತಾಳೆ. ಅವನ ವಕ್ಷಸ್ಥಳದಲ್ಲೇ ಅವಳನ್ನ ಭಗವಂತ ಸದಾ ಧರಿಸಿರ್ತಾನೆ. ಆದ್ದರಿಂದ ಅವನು ಶ್ರೀರಮಣ ಆದ, ಆತ ಶ್ರೀನಿವಾಸ ಅಂತನೂ ಕರೆಸಿಕೊಂಡ. ಶ್ರೀವತ್ಸ ಆತನ ಪ್ರೀತಿಯಿಂದ ಧರಿಸಿದ ಕುರುಹು ಅವತಾರ ಕಾಲದಲ್ಲಿಯೂ ಇದು ಇರ್ತದೆ. ಭಾಗವತದಲ್ಲಿ ಒಂದು ಮಾತು ಬರ್ತದೆ, ತಮದ್ಭುತಂ ಬಾಲಕ ಮಂಜುವೇಕ್ಷಣಂ ಚತುರ್ಭುಜಂ ಶಂಖಗದಾಯುಧಾಯುಧಂ ಶ್ರೀವತ್ಸಲಕ್ಷ್ಮಂ ಗಲಶೋಭಿತ ಕೌಸ್ತುಭಂ ಪೀತಾಂಬರಂ ಸಾಂದ್ರ ಪಯೋದ ಸೌಭಗಂ ಅಂತ. ಅಂದ್ರೆ ಕೃಷ್ಣ ಅವತರಿಸಿದಾಗ ತನ್ನ ಆಯುಧ, ಆಭರಣ, ಪೀತಾಂಬರ, ಶ್ರೀವತ್ಸ ಚಿಹ್ನೆಗಳಿಂದ ಸಮೇತವಾಗಿ ಅವತರಿಸಿದನಂತೆ. ಅವನಿಗೆ ಅನುರೂಪಳಾದ ಮಡದಿ ಶ್ರೀದೇವಿಯು ಹಾಗೆ ಧರಿಸಿದರೇನು ಆಶ್ಚರ್ಯ. ಹಾಗಾಗಿ ಲಕ್ಷ್ಮಿ ಲಕ್ಷಣ ಸಂಪನ್ನೆಯಾಗಿಯೇ ಇರಬೇಕು, ಸದಾ ಸುಮಂಗಲಿಯಾಗಿರಬೇಕು ಅಂತ ವರವನ್ನು ಕೊಟ್ಟಂತಹ ಭಗವಂತ ಶ್ರೀರಮಣ ಅಂತ ಅನ್ನಿಸ್ಕೊಳ್ತಾನೆ. ಇನ್ನು ಸರ್ವೇಶ, ಶ್ರೀರಮಣ ಸರ್ವೇಶ. ಸರ್ವೇಶ ಅಂತಂದರೆ ಎಲ್ಲರನ್ನೂ ಎಲ್ಲವನ್ನೂ ಸೃಷ್ಟಿಸಿ ತುಂಬಿಕೊಂಡು ಸಂಹರಿಸಬಲ್ಲ ಎಲ್ಲದರ ಪ್ರಭು ಅವನು. ಸಕಲ ಜೀವಜಾತಗಳಿಗೆ ಈಶನಾಗಿರುವವನು. ದೇವತೆಗಳಿಗೆ, ಋಷಿಗಳಿಗೆ, ಕಿಂಪುರುಷರಿಗೆ, ಸಕಲ 84 ಲಕ್ಷ ಜೀವರಾಶಿಗಳಿಗೂ ಭಗವಂತ ಒಡೆಯನಾಗಿದ್ದಾನೆ, ಈಶನಾಗಿದ್ದಾನೆ. ದೇವದಾನವ ಮಾನವ ವೇದಶಾಸ್ತ್ರ ಪುರಾಣ ಇತಿಹಾಸ ಜ್ಞಾನ ವಿಜ್ಞಾನ ಎಲ್ಲವನ್ನು ಕೊಟ್ಟು ಅವನು ಅಣುರೇಣು ತೃಣಕಾಷ್ಟಗಳಲ್ಲಿ ಪರಿಪೂರ್ಣನಾಗಿದ್ದು ಅಣುವಿಗಿಂತ ಅಣು, ಮಹತ್ತಿಗಿಂತ ಮಹತ್ತಾಗಿ ವ್ಯಕ್ತ ವ್ಯಕ್ತ ಅದ್ವಿತೀಯನಾಗಿದ್ದಾನೆ. ವ್ಯಾಸೋಚ್ಚಿಷ್ಟಂ ಜಗತ್ಸರ್ವಂ. ಹೀಗೆ ಭಗವಂತ ಎಲ್ಲ ದೇವತೆಗಳ ಜಗನ್ನಿಯಾಮಕನಾಗಿ ಎಲ್ಲರಿಗೂ ಈಶನಾಗಿದ್ದಾನೆ, ಒಡೆಯನಾಗಿದ್ದಾನೆ. ಅದರಿಂದ ಅವನಿಗೆ ಸರ್ವೇಶ ಎಂಬ ಹೆಸರನ್ನು ಹೇಳ್ತಾರೆ. ಇನ್ನು ಮುಂದೆ ಅವನಿಗೆ ಶ್ರೀರಮಣ ಸರ್ವೇಶ ಆಯಿತು. ಇನ್ನು ಸರ್ವಗ, ಎಲ್ಲೆಡೆಯೂ ವ್ಯಾಪ್ತನಾಗಿರುವವನು, ಸರ್ವರಲ್ಲೂ ಸರ್ವ ಪದಾರ್ಥಗಳಲ್ಲಿಯೂ ನೆಲೆಸಿರ್ತಾನೆ, ಎಲ್ಲ ದಿಕ್ಕುಗಳಲ್ಲಿಯೂ ದೃಷ್ಟಿ ನೆಟ್ಟಿರುವವನು, ಎಲ್ಲರನ್ನು ಯಾವಾಗಲೂ ಮುಟ್ಟಬಲ್ಲವನು, ಅಣುರೇಣು ತೃಣಕಾಷ್ಟಗಳಲ್ಲಿರುವವನು, ಭೂಮಿ ಆಕಾಶ ನೀರು ಗಾಳಿ ಎಲ್ಲೆಡೆಯಲ್ಲಿಯೂ ಅವನೇ ತುಂಬಿರುವನು. ಹಿರಣ್ಯಕಶಿಪು ಪ್ರಹ್ಲಾದನನ್ನು ಎಲ್ಲಿರುವನು ನಿನ್ನ ಹರಿ ಎಂದಾಗ, ಎಲ್ಲೆಲ್ಲೂ ಇರುತ್ತಾನೆ ಎಂದಾಗ, ಈ ಕಂಬದಲ್ಲಿ ಎಂದು ಪ್ರಶ್ನಿಸಿದಾಗ, ಸ್ತಂಭೆ ಸಮಾಯಾಂ ನಮೃಗಂ ನ ಮಾನುಷಂ ಅಸವ್ವಿಧಿ ಸರ್ವತ್ರ ಎನ್ನುವಂಥ ಮಾತನ್ನು ಪ್ರಹ್ಲಾದರಾಜ ಹೇಳಿದಾಗೆ ಸರ್ವತ್ರ ವ್ಯಾಪ್ತನಾದವನಿಗೆ ಸರ್ವಗ ಶ್ರೀರಮಣ ಲಕ್ಷ್ಮೀಕಾಂತನಾದ ಸರ್ವೇಶ ಎಲ್ಲರ ಜೀವಜಾತಗಳಿಗೆ, ದೇವತೆಗಳಿಗೆ, ಮನುಷ್ಯರಿಗೆ, ಋಷಿಗಳಿಗೆ, ರಾಜಕಿಂಪುರುಷರಿಗೆ, 84 ಲಕ್ಷ ಜೀವರಾಶಿಗಳಿಗೆ, ಇಡೀ ಬ್ರಹ್ಮಾಂಡಕ್ಕೆ ಈಶನಾಗಿರುವಂಥ ಸರ್ವೇಶ, ಸರ್ವಗ, ಸರ್ವವ್ಯಾಪ್ತ, ಸಾರಭೋಕ್ತ. ಇನ್ನು ಮುಂದೆ ಹೇಳ್ತಾರೆ ಸಾರಭೋಕ್ತ. ಭೋಕ್ತ ಎನ್ನುವಂಥ ಒಂದು ಪದಕ್ಕೆ ಜ್ಞಾನಾನಂದಮಯವಾಗಿರುವವನು, ಆನಂದವನ್ನು ಭೋಗಿಸುವವನು, ಭಕ್ತಜನತೆ ಪ್ರೀತಿಯಿಂದ ಮಾಡಿದಂಥ ನಿವೇದನೆಯನ್ನ ಸ್ವೀಕರಿಸುವವನು, ಆನಂದದ ಅನುಭವವನ್ನು ನೀಡುವವನು ಪರಮಾತ್ಮ. ಭಕ್ತರು ಸಮರ್ಪಿಸಿದ ನೈವೇದ್ಯ ಅಥವಾ ಆಹಾರದ ಸಾರ ಸ್ವೀಕಾರದ ಪರಮಾತ್ಮ ಭಕ್ತರಿಗೆ ತುಷ್ಟಿ ಪುಷ್ಟಿಗಳನ್ನು ಕರುಣಿಸ್ತಾನೆ. ಅವನು ಪಾರ್ಥಿವವಾದ ಯಾವ ಆಹಾರವನ್ನು ಸ್ವೀಕಾರ ಮಾಡುವುದಿಲ್ಲ. ನಾವು ನಿವೇದಿಸಿದಂಥ ಆಹಾರವನ್ನ, ಭಕ್ಷ್ಯಭೋಜ್ಯಗಳನ್ನ ಅದರ ಸಾರವನ್ನು ಮಾತ್ರ ಹೀರ್ತಾನೆ. ಹೇಗೆ ಸಕಲ ಪುಷ್ಪಗಳಲ್ಲಿರುವಂತಹ ಆ ರಸವನ್ನ, ಅದೃಶ್ಯವಾದ ರಸವನ್ನ ಒಂದು ದುಂಬಿ ಅಥವಾ ಒಂದು ಜೇನು ಹೇಗೆ ಕಾಣದೆ, ಹೂವಿಗೆ ತೊಂದರೆಯಾಗದೆ, ಹೂವನ್ನು ಬಾಡಿಸದೆ, ಹೂವನ್ನು ಕಿತ್ತು ಹಾಕದೆ, ಹೂವಿಗೆ ಒಂದು ಚೂರೂ ತೊಂದರೆ ಕೊಡದೆ ಅದರ ಸಾರವನ್ನು ಮಾತ್ರ ಹೇಗೆ ಹೀರ್ತದೋ ಹಾಗೆ ಭಗವಂತ ಭೋಕ್ತ, ಯಾರಿಗೂ ಗೊತ್ತಾಗದೆ ತಿಳಿಯದೆ ನಾವು ನಿವೇದಿಸಿದಂಥ ಆಹಾರದಲ್ಲಿ ಸಾರವನ್ನು ಸ್ವೀಕರಿಸಿ ಭಕ್ತರಿಗೆ ತುಷ್ಟಿಪುಷ್ಟಿಗಳನ್ನು ಕೊಡ್ತಾನೆ. ಗೀತೆಯಲ್ಲಿ ಪರಮಾತ್ಮ ತಾನು ಪ್ರಾಣವುಳ್ಳ ದೇಹದ ಒಳಹೊಕ್ಕು ಪ್ರಾಣಪಾನ ಸಮಾಯುಕ್ತನಾಗಿ ಭಕ್ಷ್ಯಭೋಜ್ಯ, ಚೋಷ್ಯ ಹಾಗೂ ಲೇಹ್ಯ ಎಂಬ ನಾಲ್ಕು ಬಗೆಯ ಆಹಾರವನ್ನು ಪಚನ ಮಾಡುವುದಾಗಿ ಹೇಳಿದ್ದಾನೆ. ಭಕ್ತರು ಪ್ರೀತಿಯಿಂದ ನೀಡಿದ್ದನ್ನು ಸ್ವೀಕರಿಸಿ ಅನಂತಪಟ್ಟು ಅದನ್ನು ಹೆಚ್ಚಿಸಿ ಹಿಂದಕ್ಕೆ ಕೊಡುವವನು ಪರಮಾತ್ಮನಿಗೆ ಆನಂದ ಅನುಭವವಾದಾಗ ಭಕ್ತನಿಗೆ ಸುಖಶಾಂತಿ ಅನುಭವವಾಗ್ತದೆ. ಅಂಥವನಿಗೆ ಭೋಕ್ತ ಎಂಬ ಹೆಸರನ್ನ ಜಗನ್ನಾಥದಾಸರು ಇಲ್ಲಿ ಅಂಬೋಣಿಸ್ತಾರೆ. ಸ್ವತಂತ್ರ, ಎಲ್ಲರಿಗಿಂತಲೂ ಭಿನ್ನ, ಎಲ್ಲರಿಗಿಂತಲೂ ಸ್ವತಂತ್ರ, ಎಲ್ಲರೂ ಅಸ್ವತಂತ್ರರೇ. ರಮಾದೇವಿಯಿಂದ ಹಿಡಿದು ಸಕಲ ಜೀವಜಾತಗಳು ಅಸ್ವತಂತ್ರರೇ. ಆದರೆ ಭಗವಂತ ಸರ್ವತಂತ್ರ ಸ್ವತಂತ್ರ, ಅವನ ಯಾರ ಅಧೀನದಲ್ಲೂ ಇಲ್ಲ, ಎಲ್ಲರೂ ಅವನ ಅಧೀನ. ಹಾಗಾಗಿ ಅವನನ್ನ ಸ್ವತಂತ್ರನಾದಂಥ ಭಗವಂತ ಸರ್ವದಾ ಎಲ್ಲೆಡೆಯಲ್ಲೂ ಇರುವವನು, ಎಲ್ಲೆಡೆಯಲ್ಲೂ ವ್ಯಾಪ್ತನಾಗಿರುವವನು. ಪಾರಮಹಿಮೋದರ ಅಂತಂದ್ರೆ ಅವನ ಮಹಿಮೆ ಅಪಾರವಾದದ್ದು. ಅಪಾರ ಮಹಿಮೋದರ, ಸರ್ವದಾ ಅಪಾರ ಮಹಿಮೋದರ ಅಂತಂದ್ರೆ ಅಪಾರ, ಅವನ ಮಹಿಮೆ ಅಪಾರ, ಹೇಳಲಿಕ್ಕೆ ಆಗದಂಥ ಮಹಿಮೆ. ಕಡಲಿನಷ್ಟು ಆಳ, ಬ್ರಹ್ಮಾಂಡದಷ್ಟು ಆಕಾಶದಷ್ಟು ವಿಸ್ತಾರವಾದಂಥದ್ದು ಅವನ ಮಹಿಮೆ. ಅವನು ನಂಬಿದವರ ಜನರಿಗೆ ಸದಾ ಅವನ ಮಹಿಮೆಯನ್ನು ತೋರಿಸ್ತಾಲೇ ಇರ್ತಾನೆ. ಇವತ್ತು ಇಡೀ ಜೀವಜಾತಗಳು ಉಸಿರಾಡುತ್ತಿದೆ, ಆದರೆ ಎಲ್ಲ ಅವನ ಮಹಿಮೆ. ಅವನು ಒಳಗಿದ್ದರೆ ನಮ್ಮ ಉಸಿರಾಟ, ಅವನು ಹೊರಬಂದರೆ ನಮ್ಮ ಯಾವ ಕ್ರಿಯೆಗಳು ನಿಷ್ಕ್ರಿಯವಾಗ್ತದೆ. ಹಾಗಾಗಿ ಪರಮ ಮಹಿಮೋದರ, ಎಲ್ಲರನ್ನೂ ತನ್ನ ಮಹಿಮೆಯಿಂದಲೇ ಸಲಹುತ್ತಿರುವಂತಹ ಪರಮದ್ಭುತ ಶಕ್ತಿ ಪರಮಾತ್ಮನದ್ದು. ಮಹಿಮಾ ಎನ್ನುವ ಒಂದು ಹೆಸರು ಅವನಿಗೆ. ಸದ್ಗುಣಪೂರ್ಣ ಗಂಭೀರ. ಸದ್ಗುಣ ಎಂದರೆ ಭಗವಂತನಲ್ಲಿ ಗುಣಗಳಿದೆ. ಎಷ್ಟು ಗುಣಗಳಿದೆ? ಅನಂತ ಗುಣಗಳು, ಅದಕ್ಕೆ ಎಣಿಸಲಾಗದಷ್ಟು ಗುಣಗಳು. ಸಾಕ್ಷಾತ್ ರಮಾದೇವಿಗೆ ಅವನ ಗುಣಗಳನ್ನು ಎಣಿಸಲಿಕ್ಕೆ ಸಾಧ್ಯವಾಗದೇ ಇದ್ದಾಗ ನಮ್ಮಂಥ ನರಮಾನವರು ಎಲ್ಲಿ ಗುಣಗಳನ್ನು ಎಣಿಸಲಿಕ್ಕೆ ಸಾಧ್ಯ? ಸದ್ಗುಣ ಪೂರ್ಣ ಗಂಭೀರ ಅಂತಂದ್ರೆ ಭಗವಂತನಲ್ಲಿರುವಂತಹ ಅನಂತ ಗುಣಗಳು ಏನಿದೆ ಆ ಎಲ್ಲಾ ಗುಣಗಳು ಸದ್ಗುಣಗಳೇ. ಯಾವುದು ಸದ್ಗುಣಕ್ಕಿಂತ ಭಿನ್ನವಾದದ್ದು ಯಾವುದೂ ಇಲ್ಲ, ವ್ಯತಿರಿಕ್ತವಾದ ಗುಣಗಳೇ ಇಲ್ಲ ಅವನಲ್ಲಿ. ಎಲ್ಲವೂ ಸತ್ವಗುಣಗಳೇ, ಸಾತ್ವಿಕ ಗುಣಗಳೇ. ಹಾಗಾಗಿ ಅವನು ತ್ರಿಗುಣ ಗುಣಗಳಿಗೆ ಒಳಪಟ್ಟವನಲ್ಲವೇ ಅಲ್ಲ. ಸತ್ವಗುಣ, ರಜೋಗುಣ, ತಮೋಗುಣ ಅನ್ನೋ ತ್ರಿಗುಣಗಳಿಗಿಂತ ಮೀರಿದವನವನು. ಸದಾ ಸದ್ಗುಣಗಳೇ ಅವನ ಖನಿ, ಸದ್ಗುಣಗಳ ಖನಿ ಅವನು. ಹಾಗಾಗಿ ಕಾಂತಾಯ ಕಲ್ಯಾಣ ಗುಣೈಕಧಾಮ್ನೆ, ಎಲ್ಲ ಅನಂತ ಗುಣಗಳ ಏಕಧಾಮ್ನೆ, ಎಲ್ಲವೂ ಅವನಲ್ಲೇ ಮೇಳೈಸಿದೆ. ಆದ್ರಿಂದ ಸದ್ಗುಣ ಪೂರ್ಣ ಗಂಭೀರ, ಎಲ್ಲ ಅನಂತ ಗುಣಗಳನ್ನ ಹೊತ್ತಂತ ಗಂಭೀರ ವ್ಯಕ್ತಿತ್ವದವನು ಭಗವಂತ. ಸಾರಿದವರ ಅಗಧೂರಗೈಸಿ ಅಂತಂದ್ರೆ ಸಾರಿದವರ, ಭಗವಂತನನ್ನ ಕೊಂಡಾಡಿದವರ, ಭಗವಂತನನ್ನ ಗುಣಗಳನ್ನ ಕೊಂಡಾಡಿದವರ, ಭಗವಂತನನ್ನ ಮಹಿಮೆಯನ್ನ, ಭಗವಂತನನ್ನ ಗುಣಗಾನವನ್ನ ಮಾಡಿದವರ ಅಘ ಅಂತಂದರೆ ದೋಷ. ಸಾರಿದವರ ಅಘ ದೂರಗೈಸಿ, ಯಾರು ಭಗವಂತನನ್ನು ಭಕ್ತಿಯಿಂದ ಅವನನ್ನ ಹಾಡಿ ಹೊಗಳುತ್ತಾರೆ, ಅವನನ್ನ ಪ್ರೀತಿಸ್ತಾರೆ, ಅವನ ಗುಣಗಾನ ಮಾಡ್ತಾರೆ, ಅವನ ಮಹಿಮೆಗಳ ಚಿಂತನೆಯನ್ನ ಮಾಡ್ತಾರೆ, ನಾಲ್ಕು ಜನಕ್ಕೆ ಅದನ್ನ ಹೇಳ್ತಾರೆ, ಹಾಡಿ ಹೊಗಳುತ್ತಾರೆ, ಅಂಥವರ ದೋಷ, ಅಂಥವರಲ್ಲಿದ್ದಂಥ ದೋಷವನ್ನ ದೂರಗೈಸಿ ಒಮ್ಮೆಲೆ ದೂರ ಮಾಡ್ತಾನೆ. ದೋಷಗಳನ್ನ ಒಮ್ಮೆಲೆ ದೂರ ಮಾಡ್ತಾನೆ. ಬೆಟ್ಟದಷ್ಟು ಪರ್ವತದಷ್ಟು ಇರುವಂತಹ ಪಾಪರಾಶಿಗಳನ್ನ, ದೋಷ ರಾಶಿಗಳನ್ನ ಒಮ್ಮೆ ಭಕ್ತಿಯಿಂದ ನಾರಾಯಣ ಕೃಷ್ಣ ಹರಿ ಸರ್ವೋತ್ತಮ ಅಂತ ಕೂಗಿದರೆ ಆ ಅಷ್ಟು ಬೆಟ್ಟ ಕರ್ಪೂರದ ಬೆಟ್ಟದಂತೆ, ಆ ಕರ್ಪೂರಕ್ಕೆ ಒಂದು ಸಣ್ಣ ಕಿಡಿತಾಕಿದರೆ ಹೊತ್ತು ಹೇಗೆ ತಕ್ಷಣದಲ್ಲಿ ಸುಟ್ಟು ಹೋಗ್ತದೋ ಹಾಗೆ ನಮ್ಮ ದೋಷಗಳನ್ನೆಲ್ಲ ದೂರಗೈಸಿ ಸೂರ್ಯಜನರಿಗೆ ಸೌಖ್ಯ ನೀಡುವ. ಸೂರ್ಯಜನ ಅಂತಂದರೆ ಸಜ್ಜನರು. ಯಾರು ಭಗವಂತನನ್ನ ಸರ್ವೋತ್ತಮ ಅಂತ ತಿಳಿತಾರೋ ಅವರೆಲ್ಲರೂ ಸಜ್ಜನರೇ. ಎಲ್ಲರೂ ಭಗವಂತನೇ ನಮ್ಮ ಆಧಾರ ಸ್ತಂಭ, ಭಗವಂತನೇ, ನಾವೆಲ್ಲ ಭಗವಂತನ ಅಧೀನ, ಭಗವಂತ ನಮಗೆಲ್ಲರಿಗೂ ನಾಯಕ, ಭಗವಂತ ನಮ್ಮೆಲ್ಲರಿಗೂ ಸರ್ವೇಶ ಈಶಾ ಅಂತ ತಿಳಿಯುವವರೆಲ್ಲರೂ ಸಜ್ಜನರೇ. ಹಾಗಾಗಿ ಅಂಥ ಸಜ್ಜನರಿಗೆ ಸೌಖ್ಯವನ್ನು ನೀಡುವವನೇ ಪರಮಾತ್ಮ. ಶ್ರೀಮದ್ ಆನಂದ ತೀರ್ಥ ಭಗವತ್ಪಾದಾಚಾರ್ಯರು ಭಗವಂತನ ಬಗ್ಗೆ ಹೇಳ್ತಾರೆ. ಭಗವಂತನಿಗೆ ಏನು ಕೆಲಸ ಅಂತಂದ್ರೆ, ಪೀನವೃತ್ತ ಜಗದ್ರಕ್ಷ ಕೇವಲವೂ ಯೋಗಿನೋ ನಿಶಂ. ಜಗತ್ತಿನ ರಕ್ಷಣೆ, ಎಂಥ ಜಗತ್ತು, ಸಜ್ಜನರಿರುವಂಥ ಜಗತ್ತಿನ ರಕ್ಷಣೆಯೇ ಅವನ ಮೂಲ ಕೆಲಸ, ಅವನ ಮೂಲ ಕಾಯಕ ಅಂತ ಹೇಳ್ತಾರೆ. ಅಂತ ಸಜ್ಜನರಿಗೆ ಸದಾ ಸೌಖ್ಯವನ್ನು ಉಂಟು ಮಾಡುವಂಥ ಭಗವಂತ. ಅದಕ್ಕೆ ಸೂರ್ಯಜನರಿಗೆ ಸೌಖ್ಯ ನೀಡುವ ಗಜೇಂದ್ರ ಭಕ್ತಿಯಿಂದ ಎಲ್ಲ ಪ್ರಯತ್ನ ಪಟ್ಟರು, ಎಲ್ಲ ಪ್ರಯತ್ನಗಳು ವಿಫಲವಾದಾಗ ಭಕ್ತಿಯಿಂದ ಒಮ್ಮೆ ನಾರಾಯಣ ಗೋವಿಂದ ಕಾಪಾಡು ಅಂತ ಕೂಗಿದಾಗ ಒಮ್ಮೆಲೆ ಧಾವಿಸಿ ಬಂದು ಭಗವಂತನ ಗಜೇಂದ್ರನಿಗೆ ತನ್ನ ತೊಂದರೆಯಿಂದ ಪಾರು ಮಾಡಿ ಮೋಕ್ಷವನ್ನಿತ್ತ. ಹಾಗಾಗಿ ಸೂರ್ಯಜನ ಸಜ್ಜನರಿಗೆ ಸೌಖ್ಯವನ್ನು ನೀಡುವ, ಮೋಕ್ಷವನ್ನೇ ಕೊಡುವ ಧೀರ ವೆಂಕಟರಮಣ ಅಂತ ಕರೀತಾರೆ. ಧೀರ ಅಂತಂದ್ರೆ ಸರ್ವಶತ್ರುಗಳನ್ನು ಸಂಹಾರ ಮಾಡುವಂಥ ಧೀರ ನಮ್ಮ ಸ್ವಾಮಿ. ಎಂಥೆಂಥ ದೈತ್ಯರನ್ನ ಸಂಹಾರ ಮಾಡಿದ್ದಾನೆ. ಕಣ್ಣಿಗೆ ಕಾಣುವ ದೈತ್ಯರಷ್ಟೇ ಅಲ್ಲ, ನಮ್ಮ ಒಳಗೂ ಅರಿಷಡ್ವರ್ಗನ ದೈತ್ಯರಿದ್ದಾರೆ. ಕಾಮ, ಕ್ರೋಧ, ಲೋಭ, ಮೋಹ, ಮದ, ಮಾತ್ಸರ್ಯವೆಂಬ ದೈತ್ಯರಿದ್ದಾರೆ. ಕಣ್ಣಿಗೆ ಕಾಣುವಂಥ ದೈತ್ಯರನ್ನ ನಾವು ಹೋರಾಡಬಹುದು. ಕಣ್ಣಿಗೆ ಕಾಣದಿರೋ ದೈತ್ಯರನ್ನ ಹೋರಾಡೋದು ತುಂಬಾ ಕಷ್ಟ, ಅವರನ್ನು ಸಂಹಾರ ಮಾಡೋದು ತುಂಬಾ ಕಷ್ಟ. ಅದು ನಮ್ಮ ಕೈಲಿ ಆಗದಂತಹ ಕಾರ್ಯ, ಅಸಾಧ್ಯ ಕಾರ್ಯ ನಮ್ಮಂಥ ನರಮಾನವರಿಗೆ. ನಾವು ಯಾವಾಗ ಭಗವಂತನಲ್ಲಿ ಭಕ್ತಿಯನ್ನ ಮಾಡ್ತೀವಿ, ಅವನಿಗೆ ಮೊರೆ ಹೋಗ್ತೀವಿ, ಅವನೇ ಸರ್ವೇಶ, ಅವನೇ ನಮಗೆಲ್ಲ ಈಶಾ ಅಂತ ತಿಳಿದು ಅವನಲ್ಲಿ ಶರಣಾಗತರಾಗ್ತೀವಿ, ಆಗ ಆ ಧೀರ ಧೀರ ಎಂದು ಏನು ಕರೆದಿದ್ದಾರೆ ಭಗವಂತ, ನಮ್ಮಲ್ಲಿರುವ ಕಾಣದ ಅರಿಷಡ್ವರ್ಗಳೆಂಬ ಶತ್ರುಗಳನ್ನ ಸಂಹಾರ ಮಾಡ್ತಾನೆ. ಅದಕ್ಕೆ ಅವನ ಧೀರ ವೆಂಕಟ. ಸಂಹಾರ ಮಾಡಿ ವೆಂಕಟ ಅಂತ ಯಾಕೆ ಕರೀತಾರೆ ಅಂತಂದ್ರೆ, ವೆಂಕಟ ವೇಂ ಅಂದ್ರೆ ಪಾಪವನ್ನ, ಕಟತೆ ಅಂತಂದ್ರೆ ಅದನ್ನು ಸಂಹರಿಸ್ತಾನೆ. ಅಂಥ ರಮಣ ಲಕ್ಷ್ಮೀಕಾಂತನಾದಂಥ ಭಗವಂತ ಕರುಣದಿ ಪೊರೆಯೋ ನೀಯನ್ನ, ಕರುಣೆಯಿಂದ ನಮ್ಮನ್ನ ಪೊರಿ, ನಮ್ಮನ್ನ ನೀನು ಒಮ್ಮೆ ನಿನ್ನ ಕಣ್ಣಿಂದ ನಮ್ಮನ್ನ ನೋಡು, ನಿನ್ನ ಚಕ್ಷುಗಳಿಂದ ನಮ್ಮ ದೃಷ್ಟಿಯನ್ನು ಹರಿಸು ನಮ್ಮ ಮೇಲೆ, ಪೊರೆಯೋ ನೀಯನ್ನ, ನನ್ನನ್ನು ಸದಾ ನನ್ನನ್ನು ರಕ್ಷಿಸು ಪೊರೆ ಎಂಬ ಈ ಮೊದಲ ಶ್ಲೋಕದ ಒಂದು ತಾತ್ಪರ್ಯವನ್ನ ಹೇಳ್ತಾರೆ ಜಗನ್ನಾಥಾಚಾರ್ಯರು. ಶ್ರೀಕೃಷ್ಣ ಅರ್ಪಣಮಸ್ತು.